ಚಿಕ್ಕಿ ಬಾಳಿ ತೊಟ್ಟಿದೆ, ಗೆಜ್ಜೆ ಚೈನ ಹಾಕಿದೆ, ಚಿಕ್ಕಿ ಬಾಳಿ ತೊಟ್ಟಿದೆ, ಚಡಿಯ ತುಂಬ ಮಲ್ಲಿಗೆ ಮುಡಿದಿದೆ, ಜಡೆಯ ತುಂಬ ಮಲ್ಲಿಗೆ ಮುಡಿದಿದೆ. ಏರು ಕೊತ್ತ ಎತ್ತಿನ ಗಾಡಿ ಉಡಿಯಕ್ಕೆ ಒತ್ತು ಹಿಡ್ಕೊಂಡಿ ಬಿತ್ತಂಗೈತ, ಏ ಬಿತ್ತಂಗೈತ ಹೊಟ್ಯಾಗ ಕೇಳಿ. ಹೇಳ ಗೆಳತಿ ಗಂಡನ ಜೋಡಿ ಶಾವಿಗೆ ಹ್ಯಾಂಗುಂಡಿ. ಯಾಕಪ್ಪ ಅಂತಂದ್ರ ದಿನನಿತ್ಯ ಕಾರ್ಯಕ್ರಮ ಇರೋದ್ರಿಂದ ಇದನ್ನು ಮುಗಿಸ್ಕೊಂಡು ನಾವು ಬಾಗಲಕೋಟೆ ತಾಲೂಕ ಸಿರುಗುಂಪಿ ಗ್ರಾಮಕ್ಕೆ ಹೋಗಬೇಕಾಗ್ಯದ.
ಹಾ ಹೌದು,
ಅದಕ್ಕ ಅಲ್ಲಿ ಆ ಟೈಮ್ ಟು ಟೈಮ್ ಹೋಗಿ ಟಚ್ ಆಗಬೇಕಾಗ್ಯದ. ಒಂದು ನಮ್ಮ ಅವನ ಬಳಗದವ್ರ ಮ್ಯಾಲ,
ಹಾಡಿ
ಒಂದ ಅವನ ಬಳಗದವ್ರ ಮ್ಯಾಗ ಹಾಡಿ. ನನ್ನ ಚೇತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ?
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ.
ಏ ಸಾಲೆಯಂತೂ ಕಲಸಾಲಿಲ್ಲ, ಶಿಕ್ಷಣ ನನಗ ಆಗಲಿಲ್ಲ. ಸಾಲೆಯಂತೂ ಕಲಸಾಲಿಲ್ಲ, ಶಿಕ್ಷಣ ನನಗ ಆಗಲಿಲ್ಲ. ಮೊದಲ ನಿನಗ ತಿಳಿಯಲಿಲ್ಲ, ಮೊದಲ ನಿನಗ ತಿಳಿಯಲಿಲ್ಲ, ನಾನು ಎದ್ದು ಸಣ್ಣ ಬಾಲ, ಏನು ಕೊಲೆ ಮಾಡಿದೆ ತಾಯಿ? ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ?
ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ.
ದೊಡ್ಡ ಸೌಕಾರಯನಗ ಗುಡ್ಡದಷ್ಟು ಕೆಲಸ ಹಚ್ಚಿ, ದೊಡ್ಡ ಸೌಕಾರಯನಗ ಗುಡ್ಡದಷ್ಟು ಕೆಲಸ ಹಚ್ಚಿ, ಸಿಟ್ಟಿನಿಂದ ನೋಡತಾನ, ಸಿಟ್ಟಿನಿಂದ ನೋಡತಾನ, ಕೆಟ್ಟ ಬೇಗಲು ಬೈಯತಾನ. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ.
ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ.
ಜೀವನ ಸೌಕಾರಯನಗ ಚೇತದಾಳಂತ ತಿಳಿದ, ಜೀವನ ಸೌಕಾರಯನಗ ಚೇತದಾಳಂತ ತಿಳಿದ, ಜೀವನೆಲ್ಲ ತಯ್ಯತಾನ, ಜೀವನೆಲ್ಲ ತಯ್ಯತಾನ, ಪ್ರಾಣ ಹಿಂಡು ತೆಗೆಯತಾನ. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ.
ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ.
ಎಮ್ಮೆ ಕಾಯ್ದು ಬರಬೇಕು, ಸಂಜೆ ನೀರು ತರಬೇಕು, ಎಮ್ಮೆ ಕಾಯ್ದು ಬರಬೇಕು, ಸಂಜೆ ನೀರು ತರಬೇಕು. ಎಲ್ಲರುಂಡ
ಉಳದ ಮ್ಯಾಲ
ಎಲ್ಲರುಂಡ
ಉಳದ ಮ್ಯಾಲ
ತಂಗಳ ರೊಟ್ಟಿನ ತಿನ್ನಬೇಕು. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಗ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ.
ಮಾಡಿದೆ ತಾಯೇ, ನನ್ನ ಜೇತಕ ಹಚ್ಚೆ ಏನ ಕೊಲೆ ಮಾಡಿದೆ ತಾಯೇ,
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ.
ಬರಬೇಕು ಚಂದ ನೀರ್
ತರಬೇಕು
ಎಮ್ಮೆ ಕಾಯ್ದು ಬರಬೇಕು ಚಂದ
ನೇರ ತರಬೇಕು.
ಎಲ್ಲರೊಂಡ
ಉಳದ ಮ್ಯಾಲ
ಎಲ್ಲರೊಂಡ
ಉಳದ ಮ್ಯಾಲ ಟಂಗಳ ರೊಟ್ಟಿ ನಾ ತಿನ್ನಬೇಕು.
ಕೊಲೆ ಮಾಡಿದೆ ತಾಯೇ, ಜಾತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ,
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ.
Hello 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 hello.
ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ.
ಎಣ್ಣೆ ಕಾಯ್ದು ಬರಬೇಕು, ಸಂಜೆ ನೀರು ತರಬೇಕು. ಎಣ್ಣೆ ಕಾಯ್ದು ಬರಬೇಕು, ಸಂಜೆ ನೀರು ತರಬೇಕು. ಎಲ್ಲರುಂಡ
ಉಳದ ಮ್ಯಾಲ
ಎಲ್ಲರುಂಡ
ಉಳದ ಮ್ಯಾಲ
ತಂಗಲ
ರೊಟ್ಟಿ ನಾ ತಿನ್ನಬೇಕು. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಚೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ.
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ.
ನನ್ನ
ಚೀತಕ ಹಚ್ಚ ಏನು ಕೊಲೆ ಮಾಡಿದೆ ತಾಯೇ.
ಹೇ ಹಳ್ಳ ಏರಿ ಬರುವುದರೊಳಗ ಮುಳ್ಳ ಮುರಿತು ಕಾಲಿನ ಒಳಗ. ಹಳ್ಳ ಏರಿ ಬರುವುದರೊಳಗ ಮುಳ್ಳ ಮುರಿತು ಕಾಲಿನ ಒಳಗ. ಎಮ್ಮೆ ಎತ್ತು
ಅದೆಳದಾಗ
ಎಮ್ಮೆ ಎತ್ತು
ಅದೆಳದಾಗ ಯಾರಿಗೆ
ಯಾರಿಗೆ ಹೇಳದು ದುಃಖದ ಭಾಗ. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ.
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ.
ಎರಿ ಬರುವುದರಾಗ ಬೊಳ್ಳ ಮೊರೆತು ಕಾಲಿನ ಒಳಗ.
ಕಾಲಿನ ಒಳಗ
ಹಳ್ಳ ಏರಿ ಬರುವುದರಾಗ ಮುಳ್ಳ ಮುರಿತು ಕಾಲಿನ ಒಳಗ.
ಕಾಲಿನ ಒಳಗ.
ಯಾಕಪ್ಪ ಅಂತಂದ್ರ ಇದು ತಳಗ್ ಹೋದ್ರ ಇಟ್ಟಾಗುದೇ ರೀ. ರಗಡ ಎತ್ಕೊಂಡು ಕುಣಿದಾಡಿರಿ ಕರೆ ನಿಷೇಧಾಗ ನಮ್ಮನ್ನು ಹೊತ್ತು ಎಲ್ಲಿ ಕೆಡುತ್ತೀರಿ ನಂಗಾಗ್ಯದ ನನಗ. ರಗಡ ನಮಗ ಹೌಸಿ ಆಗ್ಯದ ಕರೆ. ಏನ್ ಆಗ್ಯದ ಅಂದ್ರ ಮಾಮ, ಚಾದಾಗ ನಣ ಬಿದ್ರೆ ಏನು ಮಾಡ್ತಿ?
ತೆಗೆದು ಚಾ ಚಲ್ತೇವು,
ಚಾದಾಗ ನಣ ಬಿತ್ತಂದ್ರ ತೆಗೆದು ಒಗಿತಿ,
ಚಾ ಚಲ್ತೇವು.
ಏನೋ ಚಾನೆ ಚಲ್ತಿ.
ಹೌದು,
ಕರೆ ತುಪ್ಪದಾಗ ನೊಣ ಬಿತ್ತಂದ್ರ ಏನ್ ಮಾಡ್ತಿ?
ನೊಣ ತೆಗೆದು ಹೋಗಿತ್ತೇವ ಕಡೆ.
ತುಪ್ಪದಾಗ ನೊಣ ಬಿತ್ತಂದ್ರ ತೆಗೆದು ಒಗಿತಿ, ಚಾದಾಗ ನೊಣ ಬಿತ್ತಂದ್ರ ಚಾನೆ ಚಲ್ತಿ.
ಹೌದು ಹೌದು ಹೌದು.
ಕರೆ ಯಾಕ?
ಯಾಕಂದ್ರ ಚಾ ಐದು ರೂಪಾಯಿ ಇರ್ತದ, ಅದಕ್ಕೆ ಚಲ್ತೇವು ಚಾ.
ಹಾ ಹಾ
ತುಪ್ಪ ಎಂಟ್ನೂರು ರೂಪಾಯಿ ಕಿಲೋ ಅದ, ಅದಕ್ಕೆ ನಾವು ನೊಣ ತೆಗೆದು ಹೋಗಿತ್ತೇವು.
ಇಟ್ಟಾಗ್ಯದ.
ಹೌದು.
ಚಾ ಐದು ರೂಪಾಯಿದದ ಚಾ ಚಲ್ತಿ, ಕರೆ ತುಪ್ಪ ಎಂಟು ನೂರು ರೂಪಾಯಿ ಕಿಲೋ ಅದ.
ಹಾ ಹೌದು
ಕರೆ ತುಪ್ಪ ಚಲೋದಿಲ್ಲ, ನಾನೇ ತೆಗೆದು ಒಗೀತಿ.
ಹೌದು ಅಯ್ಯಪ್ಪ.
ನೋಡ್ರಿ, ನಣದಲ್ಲಿ ಒಂದು ಇಸ ಅದ.
ಹಾ ನಡ್ದ.
ನಣ
ಹಾ, ಹೆಂಗ?
ನಣದ ತಿಂದು ಒಂದು ಜೀವ ಬದುಕ್ಯದ.
ಯಾವಾಗ?
ಹೌದು.
ಯಾವಾದು ಹಲ್ಲಿ.
ಹಾ ಹಾ
ಎಷ್ಟು ಪಟ್ಟಿಸ ಆಯ್ತು?
ಎರಡು ಪಟ್ಟು ಆಯ್ತಲ್ಲ.
ಎರಡು ಪಟ್ಟಿಸ ಆಯ್ತು.
ಹಾ,
ಆ ಹಲ್ಲಿ ತಿಂದು ಒಂದು ಜೀವ ಬದುಕ್ಯದ.
ಅದು ಯಾವುದು?
ಕಪ್ಪಿ.
ಹಾ ಹಾ ಮೂರು ಪಟ್ಟು ವಿಸ ಆಯ್ತು.
ಮೂರು ಪಟ್ಟು ಇಸ ಆಯ್ತು.
ಹೌದು.
ಕಪ್ಪಿ ತಿಂದು ಒಂದು ಜೀವ ಬದುಕ್ಯದ.
ಅದು ಯಾವುದು?
ಹಾವ.
ಹಾ ಹಾ ನಾಲ್ಕು ಪಟ್ಟು ಆಯ್ತಲ್ಲ.
ನಾಲ್ಕು ಪಟ್ಟು ಇಸ ಆಯ್ತು.
ಹೌದು.
ಏನು ಹಾವಿನ ತಿಂದು ಒಂದು ಜೀವ ಬದುಕ್ಯದ.
ಅದು ಯಾವುದು?
ಕೋಳಿ.
ಹಾ, ಐದು ಪಟ್ಟು ಆಯ್ತಲ್ಲ.
ಐದು ಪಟ್ಟು ಇಸ ಆಯ್ತು.
ಹಾ,
ಹೌದೌದು.
ಕೋಳಿ ತಿಂದು ಒಂದು ಜೀವ ಬದುಕ್ಯದ.
ಅದು ಯಾವುದು ಅಯ್ಯಪ್ಪ?
ಇದೇ ನಾವೇ ಮನುಷ್ಯರು.
ಹಾ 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 ಮನುಷ್ಯನ ಮೇಲೆ ಬತ್ತನು ಇದು.
ಎತ್ತು ಪಟ್ಟಿಸ ಆಯ್ತು?
ಆರು ಪಟ್ಟು ಆಯ್ತಲ್ಲ.
ಆರು ಪಟ್ಟಿಸ ಐತಿ ಮನುಷ್ಯನ ಬಲ್ಲಿ.
ಹೌದು, ಯಾವುದು?
ಯಾವ್ಯಾವ?
ಹಾ,
ಕಾಮ, ಕ್ರೋಧ, ಲೋಹ, ಮೋಹ, ಮದ, ಮತ್ಸರ.
ಹೌದು.
ಇವು ಆರು ಪಟ್ಟ ಇಸ
ಹಾ, ಈ ಮನುಷ್ಯನ ಬಲ್ಲಿ.
ಈ ಮನುಷ್ಯನ ಬಲ್ಲಿದಾವು.
ಹೌದು.
ಯಾಕಪ್ಪ ಅಂತಂದ್ರ ನಮ್ಮ ಅವ್ವನ ಬಳಗದವರು ಬಹಳ ಚಂದ ಕೂಡಿರಿ ಅವ್ವ, ಅಪ್ಪನ ಬಳಗದವರು ಬಹಳ ಚಂದ ಕೂಡಿರಿ.
ಹಾ, ಹೌದು. ಹಾ ಹಾ ಹೌದು.
ಏನಾಗಿತ್ತಪ್ಪ ಅಂತಂದ್ರ ಸಣ್ಣ ವಯಸ್ಸು ಇದ್ದಾಗ ಆ ಹುಡುಗನ ಕಷ್ಟ ನೋಡ್ರಿ.
ಏನ್ರಿಪ್ಪ? ಹೌದು. ಹಾ ಹಾ
ಒಯ್ದು ತಾಯಿ ಜೀತ ಕಚ್ಚಾಳ.
ಹೌದು.
ಕರೆ ಮಗ ಸಾಲಿ ಕಲಿತೀನಿ ಅಂದ್ರು ಕೂಡ ಬಡತನ ಪರಿಸ್ಥಿತಿ ಇತ್ತು.
ಹಾ, ಬಡತನ ಪರಿಸ್ಥಿತಿ. ಹೌದು.
ತಾಯಿ ಒಯ್ದು ಜೀತಕ್ಕೆ ಹಚ್ಚಾಳ.
ಹೌದು.
ಸಾವುಕಾರ ಎಟ್ಟ ಕಷ್ಟ ನಷ್ಟಗಳ ಕೊಡ್ತಾನ ಆ ಕೂಸಿಗೆ.
ಆ ಕೂಸಿಗೆ. ಹೌದು.
ಮಗ ಎಮ್ಮಿ ಕಾಯ್ದು ಬರಬೇಕು, ಕರೆ ಮನ್ಯಾಗ ಸಾವುಕಾರ ಮನ್ಯಾಗ ತಂಗಳ ರೊಟ್ಟಿನೇ ತಿನ್ನಬೇಕು.
ಹಾ, ಹೌದು.
ಹೌದು.
ಎಟ್ಟ ಕಷ್ಟ ಅದ.
ಹಾ ಹಾ
ಎಮ್ಮಿ ಕಾಯ್ದು ಬರ್ತಾನ, ಕರೆ ಹಳ್ಳ ಏರಿ ಹೊಂಟಾನ.
ಹೌದು. ಹಾ,
ಅದೇ ಟೈಮ್ದಾಗ ಎಮ್ಮಿ ಇದದ.
ಹೌದು. ಕಾಲ ಮುಳ್ಳು ಮುರಿತು.
ಹೆಂಗ ಮಾಡಬೇಕು?
ಹಾ,
ಕಾಲಾಗ ಮುಳ್ಳು ಮುರಿದದ.
ಹೌದು.
ತಾಯಿನ ನೆನೆಸ್ಕೊತಾನ.
ಏನತಾನ?
ತಾಯಿ ಎಷ್ಟು ಕಷ್ಟ ಕೊಟ್ಟಿ, ನಾ ಸಾಲಿ ಕಲಿತ್ರ ನಾ ಆರಾಮ್ ಇರ್ತಿದ್ನೇವ.
ಹೌದು ಜಿ. ಹೌದು ಹೌದು.
ಇವ ತಂದು ಜೀತಕ್ಕೆ ಹಚ್ಚಿ ನಾನು ಎಷ್ಟು ಹೈರಾಣ ಕೆಡೋದಿ ತಾಯಿ ಹೇಳ್ತಾನ ಮಗ.
ಹಾ, ಹೌದು ಹೌದು.
ಬರ್ಲಿ ಮುಂದ.
ಹಾ,
ಹಳ್ಳ ಏರಿ ಬರುವುದರೊಳಗ ಮುಳ್ಳ ಮುರಿತು ಕಾಲಿನ ಒಳಗ. ಹಳ್ಳ ಏರಿ ಬರುವುದರೊಳಗ ಮುಳ್ಳು ಮುರಿತು ಕಾಲಿನ ಒಳಗ.
ಎಮ್ಮೆ ತೋದೆಳದಾಗ, ಎಮ್ಮೆ ತೋದೆಳದಾಗ ಯಾರಿಗೆ ಹೇಳಲಿ ದುಃಖದ ಭಾಗ. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ.
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ.
ಉಳ್ಳವನ ಮುಖವ ಮುತ್ತು ಬರುವ ಅಂಗವ್ವ, ಉಳ್ಳವನ ಮುಖವ ಮುತ್ತು ಬರುವ ಅಂಗವ್ವ. ವಿದ್ಯೆ ಇಲ್ಲದವನ ಮುಖವ, ವಿದ್ಯೆ ಇಲ್ಲದವನ ಮುಖವು ಹತ್ತನ ಕೆಟ್ಟ ಕಡಿಯತ್ತವ್ವ. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ.
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ.
ಸಾಕ್ಷರತ ಸಾಲಿಯ ತೆರೆದ ಸಂಪನ್ಮೂಲ ವೃತ್ತಿಯ ಬಂದ, ಸಾಕ್ಷರತ ಸಾಲಿಯ ತೆರೆದ ಜಕ್ಕಣ್ಣ ಮಾಸ್ತರ್ ಬಂದ. ತಿದ್ದಿ ತಿದ್ದಿ ಹೇಳ್ತಾರ, ತಿದ್ದಿ ತಿದ್ದಿ ಹೇಳ್ತಾರ, ಎನ್ನಾದರೂ ನೀ ಸಾಲಿಗೆ ಕಳಸ. ಏನು ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ.
ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ, ಏನು ಕೊಲೆ ಮಾಡಿದೆ ತಾಯೇ, ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ.
ಸಾಕ್ಷರತ ಸಾಲಿಯ ತೆರೆದ ಸಂಪನ್ಮೂಲ ವೃತ್ತಿಯ ಬಂದ, ಸಾಕ್ಷರತ ಸಾಲಿಯ ತೆರೆದ ಜಕ್ಕಣ್ಣ ಮಾಸ್ತರ ಬಂದ.
ತಿದ್ದಿ ತಿದ್ದಿ ಹೇಳ್ತಾರ, ತಿದ್ದಿ ತಿದ್ದಿ ಹೇಳ್ತಾರ, ಎನ್ನಾದರೂ ನೀ ಸಾಲಿಗೆ ಕಳಸ, ಏನು ಕೊಲೆ ಮಾಡಿದೆ ತಾಯಿ? ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯಿ?
ಏನು ಕೊಲೆ ಮಾಡಿದೆ ತಾಯೇ? ನನ್ನ ಜೀತಕ ಹಚ್ಚೆ ಏನು ಕೊಲೆ ಮಾಡಿದೆ ತಾಯೇ? ಏನು ಕೊಲೆ ಮಾಡಿದೆ ತಾಯೇ? ನನ್ನ ಜೀತಕ ಹಚ್ಚಿ ಏನು ಕೊಲೆ ಮಾಡಿದೆ ತಾಯೇ?